ಮಂತ್ರಾಲಯದಲ್ಲಿ ರಾಯರ ಮುನ್ನೂರ ಐವತ್ನಾಲ್ಕನೇ ಉತ್ತರಾರಾಧನೆ ಸಂಭ್ರಮ ಅದ್ದೂರಿಯಾಗಿ ನಡೀತಾ ಇದೆ. ಬೆಳಗ್ಗೆಯಿಂದಲೇ ವಿಶೇಷ ಪೂಜೆ ಕೈಂಕರ್ಯಗಳು ಶುರುವಾಗಿದೆ. ಉತ್ತರಾಧನೆ ದಿನ ಮಠದ ಹೊರ ಪ್ರಾಂಗಣದಲ್ಲಿ ಮಹಾರಥೋತ್ಸವ ನಡೆಯಲಿದೆ. ರಾಯರು ಬೃಂದಾವನಸ್ಥರಾದ ಮರುದಿನವನ್ನ ಉತ್ತರಾರಾಧನೆಯಾಗಿ ಆಚರಣೆ ಮಾಡಲಾಗ್ತದೆ.
ವಿಶೇಷವಾದ ಅಭಿವೃದ್ಧಿ ಆಗಿದೆ. ಎಲ್ಲ ಚಿನ್ನಮಯವಾಗಿದೆಯಲ್ಲ, ಎಲ್ಲ ಲೇಪನ ಹಾಗಾಗಿದೆ. ಮತ್ತೆ ರಾಯರನ್ನ ಗೊತ್ತಿಲ್ಲ, ಅವರು ಯಾವ ರೀತಿ ಎಲ್ಲರ ಮನಸ್ಸಲ್ಲೂ ಹೋಗಿ ಅವ್ರ ಪ್ರಾಬ್ಲಮ್ಗಳನ್ನ ಸಾಲ್ವ್ ಮಾಡ್ತಾರೆ ಗೊತ್ತಿಲ್ಲ. ಇವತ್ತು ಬರೋ ಜನಸಾಗರ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ.
ಹ್ಮ್
ಇವತ್ತು ಎಲ್ಲ ಪುಣ್ಯಕ್ಷೇತ್ರದಲ್ಲಿ ಏನಿದೆ ಅದಕ್ಕಿಂತ ಒಂದು ಮುಷ್ಟಿ ಜಾಸ್ತಿನೇ ಇವತ್ತು.
ತುಂಗಾ ತೀರದಲ್ಲಿ ನೆಲೆಸಿರುವಂತಹ ಶ್ರೀ ರಾಘವೇಂದ್ರ ಸ್ವಾಮೀಜಿಗಳ ಮುನ್ನೂರ ಐವತ್ನಾಲ್ಕನೇ ಆರಾಧನಾ ಕಾರ್ಯಕ್ರಮಗಳು ಮಂತ್ರಾಲಯದಲ್ಲಿ ನಡೀತಾ ಇದ್ದಾವೆ. ಮಂತ್ರಾಲಯದಲ್ಲಿ ಒಂದು ರೀತಿ ಹಬ್ಬದ ವಾತಾವರಣ ನಿರ್ಮಾಣವಾಗಿದೆ. ದೇಶದ ಮೂಲೆ ಮೂಲೆಗಳಿಂದ ಭಕ್ತರು ಮಂತ್ರಾಲಯಕ್ಕೆ ಆಗಮಿಸಿ ರಾಯರ ದರ್ಶನವನ್ನು ಪಡೆದು ಪುನೀತರಾಗ್ತಾ ಇದ್ದಾರೆ. ಇಂಥ ವೇಳೆಯಲ್ಲಿ ಪ್ರತಿ ಆರಾಧನೆಗೂ ಕೂಡ ಮಂತ್ರಾಲಯ ಮಠದಲ್ಲಿ ಹತ್ತಾರು ಅಭಿವೃದ್ಧಿ ಕಾರ್ಯಕ್ರಮಗಳು ಉದ್ಘಾಟನೆಗೊಳ್ತವೆ. ಅದೇ ರೀತಿಯಾಗಿ ಈ ಬಾರಿಯೂ ಕೂಡ ಮಂತ್ರಾಲಯ ಮಠದಲ್ಲಿ ಪರಿಮಳ ತೀರ್ಥ ಅನ್ನುವಂತಕ್ಕಂಥ ಒಂದು ತೀರ್ಥ ಕೂಡ ಉದ್ಘಾಟನೆಗೊಂಡಿದೆ. ನೀವೇನ್ ನೋಡ್ತಾ ಇದ್ದೀರಲ್ಲ, ಇದು ಪರಿಮಳ ತೀರ್ಥ. ಭಕ್ತರೊಬ್ಬರು ತುಂಗಾ ತೀರದಲ್ಲಿ ಅಥವಾ ತುಂಗಭದ್ರಾ ನದಿಯಲ್ಲಿ ತೆಪ್ಪೋತ್ಸವವನ್ನು ಮಾಡುವಾಗ ತುಂಗಭದ್ರಾ ನದಿಯಲ್ಲಿ ನೀರಿಲ್ಲದೆ ತೆಪ್ಪೋತ್ಸವಕ್ಕೆ ಅಡ್ಡಿ ಆಗ್ತಾ ಇತ್ತು. ಹಾಗಾಗಿ ಮುಂದಿನ ದಿನಗಳಲ್ಲಿ ಆ ರೀತಿಯಾದಂಥ ಅಡ್ಡಿ ಸಮಸ್ಯೆಗಳು ಮಂತ್ರಾಲಯ ಮಠದಲ್ಲಿ ಆಗಬಾರ್ದು ಅನ್ನೋ ಕಾರಣಕ್ಕೆ ಭಕ್ತರೊಬ್ಬರು ತಮ್ಮ ಸ್ವಂತ ಖರ್ಚಿನಲ್ಲಿ ಈ ಒಂದು ತೆಪ್ಪೋತ್ಸವಕ್ಕಾಗಿ ಪರಿಮಳ ತೀರ್ಥವನ್ನು ನಿರ್ಮಿಸಿದ್ದಾರೆ. ಪರಿಮಳ ತೀರ್ಥದ ಬಗ್ಗೆ ಹೇಳಬೇಕಾದ್ರೆ ತುಂಬಾ ವಿಶಾಲವಾದಂಥ ಪರಿಮಳ ತೀರ್ಥ. ವರ್ಷದ ಮುನ್ನೂರ ಅರವತ್ತೈದು ದಿನಗಳ ಕಾಲ ತುಂಬಿರುವಂತ ಈ ಒಂದು ಪರಿಮಳ ತೀರ್ಥ ಏನಿದೆಯೋ ಈ ಪರಿಮಳ ತೀರ್ಥದಲ್ಲಿ ತೆಪ್ಪೋತ್ಸವವನ್ನು ಮಾಡಬಹುದು. ಮತ್ತೆ ವಿವಿಧ ಕಾರ್ಯಕ್ರಮಗಳನ್ನು ಕೂಡ ಆಯೋಜನೆ ಮಾಡಲಿಕ್ಕೆ ಮಂತ್ರಾಲಯ ಮಠದಿಂದ ಹಲವು ರೀತಿಯ ವ್ಯವಸ್ಥೆಗಳನ್ನು ಮಾಡಿದ್ದಾರೆ. ನೀವು ನೋಡ್ತಾ ಇರ್ಬೋದು, ತುಂಬಾ ಅಂದವಾಗಿ ಚಂದವಾಗಿ ಈ ಒಂದು ಪರಿಮಳ ತೀರ್ಥವನ್ನ ನಿರ್ಮಾಣ ಮಾಡಿದ್ದಾರೆ. ಬರುವಂತ ಭಕ್ತರೆಲ್ಲರೂ ಕೂಡ ಈ ಪರಿಮಳ ತೀರ್ಥದ ಸುತ್ತಲೂ ಕೂಡ ವಸತಿ ಗೃಹಗಳಿದಾವೆ. ವಸತಿ ಗೃಹದಿಂದ ಹೊರಬಂದು ಭಕ್ತರು ಇಲ್ಲಿ ತೆಪ್ಪೋತ್ಸವ ಮತ್ತು ಇನ್ನಿತರ ಯಾವುದಾದ್ರೂ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ರೆ ಓ ಈ ತೀರ್ಥದ ಹೊರಭಾಗದಲ್ಲಿ ಸುತ್ತಲೂ ಕೂಡ ನಿಂತ್ಕೊಂಡು ನೋಡ್ಲಿಕ್ಕೆ ಎಲ್ಲ ರೀತಿಯ ವ್ಯವಸ್ಥೆಗಳನ್ನು ಕೂಡ ಇಲ್ಲಿ ಕಾಣಬಹುದಾಗಿದೆ. ಹಾಗಾಗಿ ಈ ವರ್ಷ ಮುನ್ನೂರ ಐವತ್ತ ನಾಲ್ಕನೇ ಆರಾಧನಾ ಕಾರ್ಯಕ್ರಮಗಳಿಗೆ ಬಂದಂತ ಭಕ್ತರು ಎಲ್ಲರೂ ಕೂಡ ಕುತೂಹಲದಿಂದ ಈ ಒಂದು ಪರಿಮಳ ತೀರ್ಥವನ್ನು ನೋಡ್ತಾ ಇದ್ದಾರೆ. ನಾವು ಕಳೆದ ವರ್ಷ ಬಂದಾಗ ಈ ಪರಿಮಳ ತೀರ್ಥ ಇರಲಿಲ್ಲ, ಈ ವರ್ಷ ಹೊಸದಾಗಿ ನಿರ್ಮಾಣ ಆಗಿದೆ ಅನ್ನೋದು ಕುತೂಹಲದಿಂದ ಪ್ರತಿಯೊಬ್ಬರು ಕೂಡ ಪರಿಮಳ ತೀರ್ಥ ಆಗಿರೋಂತಕ್ಕಂಥದ್ದು ನೋಡಿ ಖುಷಿ ಪಟ್ಟು ಸಂಭ್ರಮಿಸ್ತಾ ಇದ್ದಾರೆ. ರಾಯರ ಆರಾಧನೆಗೆ ಬಂದಂತ ಪ್ರತಿಯೊಬ್ಬರು ಭಕ್ತರು ರಾಯರ ದರ್ಶನದ ಜೊತೆಗೆ ಈ ರೀತಿಯಾದಂಥ ಪರಿಮಳ ತೀರ್ಥ ಒಂದು ರೆಡಿಯಾಗಿರೋದು ನಮ್ಮೆಲ್ಲರಿಗೂ ಕೂಡ ಖುಷಿ ತಂದಿದೆ ಅನ್ನುವಂಥ ಮಾತುಗಳು ಭಕ್ತರಿಂದ ಕೇಳಿ ಬರ್ತಾ ಇದೆ ಅಂತ ಹೇಳ್ಬೋದು. ಮಂತ್ರಾಲಯದಿಂದ ಕ್ಯಾಮ್ರಾಮನ್ ಶ್ರೀನಿವಾಸ್ ಜೊತೆ ಜಗನ್ನಾಥ್ ಪೂಜಾರ್, Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.